ಸೌತ್ ಇಂಡಿಯಾ ಶಾಪಿಂಗ್ ಮಾಲ್ ತನ್ನ ಮೂವತ್ತೈದನೇ ಪ್ರಮುಖ ಶೋರೂಮ್ ಅನ್ನ ಹುಬ್ಬಳ್ಳಿಯಲ್ಲಿ ತೆರೆದಿದೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಅತ್ಯಂತ ಜನಪ್ರಿಯ ಶಾಪಿಂಗ್ ತಾಣವಾದ ಸೌತ್ ಇಂಡಿಯಾ ಶಾಪಿಂಗ್ ಮಾಲ್ ಇಂದು ಹುಬ್ಬಳ್ಳಿಯಲ್ಲಿ ಮೂವತ್ತೈದನೇ ಪ್ರಮುಖ ಶೋರೂಮ್ ಅನ್ನ ಅದ್ದೂರಿಯಾಗಿ ಉದ್ಘಾಟಿಸಿದ್ದಾರೆ. ಈ ಶಾಪಿಂಗ್ ಮಾಲ್ ಅನ್ನ ಉದ್ಘಾಟಿಸಿದ ಖ್ಯಾತ ಕನ್ನಡದ ನಟಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ರವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದ್ದಾರೆ. ನಂತರ ಸುದ್ದಿಗಾರರೊಂದಿಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು.
ಸೌತ್ ಇಂಡಿಯಾ ಶಾಪಿಂಗ್ ಮಾಲ್ ನ ಆ, ಮೊದಲನೆಯ ಶಾಪಿಂಗ್ ಮಾಲ್ ಇದು ನಮ್ಮ ಕರ್ನಾಟಕದಲ್ಲಿ. ಅಂಡ್ ತುಂಬಾ ಖುಷಿ ಆಗ್ತಿದೆ, ಫಸ್ಟ್ ಸ್ಟೋರ್ ನಮ್ಮ ಹುಬ್ಳಿ ಬಂದಿರೋದು. ಅಂಡ್ ಈ ಮೊದಲನೇ ಆ, ಒಂದು ದೊಡ್ಡ ಮಾಲ್ ಓಪನಿಂಗ್ ಗೆ ನನಗೆ ಆಹ್ವಾನ ಮಾಡಿದ್ದಕ್ಕೆ ಇವ್ರೆಲ್ಲ ಇಡೀ ಕುಟುಂಬಕ್ಕೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. Thank you so much, thanks a lot. And ಇನ್ನೂ ಹಲವಾರು ಶಾಪಿಂಗ್ ಮಾಲ್ಸ್ ನ ಅವರು ನಮ್ಮ ಕರ್ನಾಟಕದಲ್ಲಿ ಪ್ಲಾನ್ ಮಾಡ್ತಿದ್ದಾರೆ. ಆ, ಒಳ್ಳೊಳ್ಳೆ ಔಟ್ಫಿಟ್ಸ್, ಸಾರೀಸು, ಆಮೇಲೆ men's and women collections, kids collections ಎಲ್ಲ ಎಲ್ಲರಿಗೂ ಬಂದು ಒಂದು ಸರ್ಫೇಸ್ ಅಲ್ಲಿ ಶಾಪಿಂಗ್ ಮಾಡುವಂತ ಒಂದು ಅವಕಾಶ. ಆಮ್, ಇನ್ನು ಮೂವ ಇನ್ನು ಎಷ್ಟು ಸ್ಟೋರ್ಸ್ ಪ್ಲಾನ್ ಮಾಡ್ತಾರೆ? ಓಕೆ, ವೆರಿ ಸೂನ್ ಇನ್ನೂ ಒಂದು ಆ, ಐದಾರು ಸ್ಟೋರ್ಸ್ ನ ಪ್ಲಾನ್ ಮಾಡ್ತಿದ್ದಾರೆ. ಸೊ ನನ್ನ ಕಡೆಯಿಂದ ಇವ್ರ ಇಡೀ ಕುಟುಂಬಕ್ಕೆ, they are like four of them ಅಂತೆ, ನಾಲ್ಕು ಜನ ಸೇರಿ ಯಂಗ್ಸ್ಟರ್ಸ್ ಈ ಒಂದು ಶಾಪಿಂಗ್ ಮಾಲ್ ನ ಪ್ಲಾನ್ ಮಾಡಿ ಇಲ್ಲ ಕರ್ನಾಟಕ ತಗೊಂಡ್ ಬರ್ಬೇಕು ಅಂತ ಹೇಳಿ they planned it. And ಮೊದಲನೇ ಬಾರಿಗೆ ಹುಬ್ಳಿಗೆ ಬಂದಿದ್ದಾರೆ. ಸೊ ನಮ್ಮ ಕರ್ನಾಟಕದಿಂದ we welcome you all and thank you so much. ನಿಮ್ಗೆ ಎಲ್ರಿಗೂ ಒಳ್ಳೇದಾಗ್ಲಿ. May God bless you all. Thank you.
Wholeheartedly I'm wishing that because it's so nice. Uh, you know, ನಾಲ್ಕು ಜನ ಹುಡುಗರು ಸೇರಿ they've joined their hands and they've come up with wonderful ಒಂದು ಶಾಪಿಂಗ್ ಮಾಲ್. ಎಲ್ರಿಗೂ ಆ, ಒಳ್ಳೊಳ್ಳೆ, I think ಬರ್ತಿದೆ ಅಲ್ಲ ಈಗ ದಿವಾಲಿ ಸೀಸನ್ ಆಗಿರ್ಬೋದು, ವೆಡ್ಡಿಂಗ್ ಸೀಸನ್ಸ್ ಆಗಿರ್ಬೋದು. I think you please talk.
You please, please, please. People will listen.
ಇಲ್ಲ ಇಲ್ಲ, it's not that. ನನಗೆ ಆಹ್ವಾನ ಮಾಡಿದಾಗ ನಾನು ತುಂಬಾ ಮನ್ಸಾರೆ ಇಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದು and I am very happy. ಹಬ್ಬಗಳು ಬರ್ತಿದೆ, ಮದ್ವೆಗಳ ಸೀಸನ್ ಸ್ಟಾರ್ಟ್ ಆಗಿದೆ ಅಂಡ್ ಸೀಸನ್ ನಡೀತಿದೆ. ಸೊ ಹುಬ್ಳಿಲಿ ಇರುವಂತ ಈ ಒಂದು ಸೌತ್ ಇಂಡಿಯನ್ ಶಾಪಿಂಗ್ ಮಾಲ್ ಬನ್ನಿ ಅಂಡ್ ಹಲವಾರು ಆಫರ್ಸ್ ಗಳಿದೆ. ಅಂಡ್ ಇವತ್ತು ಕೂಡ ಏನೋ ಆಫರ್ಸ್ ಇದೆ.
Many, many.
ಯಾ, ತೌಸಂಡ್ ಪ್ಲಸ್ ಆಫರ್ಸ್ ಇದೆಯಂತೆ. I think ಅವ್ರು ಮಾತಾಡಿದ್ರೆ
You can show some.
So it's nice, ಖುಷಿ ಆಯ್ತು. ಆಫರ್ಸ್ಗಳು ಜೊತೆಗೆ ಬ್ಯೂಟಿಫುಲ್ ಸ್ಯಾರೀಸ್ ಕೂಡ ಇದೆ ಅಂತೆ. Let me show one of them. And I think very affordable sarees ಕೂಡ, ಅಫೋರ್ಡಬಲ್ ರೇಂಜ್ ಅಲ್ಲಿ ಕೂಡ ಇದೆ. ಹ್ಮ್ No, no. No, no, I'll hold it. You cannot put it on the mic. ಹಾ. ಒಂದ್ ನಿಮಿಷ.
Open
Easy, easy.
We sell no. We know.
Wait. ಒಂದ್ ನಿಮಿಷ.
Bright color.
Okay.
Yes, sir.
Nice. Ah, seems like you have Gandabherunda here. This in K S I C.
Temple architecture.
Okay. Yes.
Madam, ಈಗ ಸುಮಾರು ಮಾಲ್ಗಳು ಓಪನಿಂಗ್ ಮಾಡಿ ಏನ್ ಡಿಫ್ರೆನ್ಸ್?
ಡಿಫ್ರೆನ್ಸಸ್ ಅಂಗಡಿಗಳದ್ದು ಸ್ಕ್ವೇರ್ ಫೀಟ್ ಡಿಫ್ರೆನ್ಸ್ ಇರ್ಬೋದೇನೋ ಅಷ್ಟೇ, ಇನ್ನೇನಿಲ್ಲ. So this a very big mall and collections ಎಲ್ಲ.
Brother, brother,
ಓ ಯಾ, ಹೌದಾ? ಒಂದ್ ನಿಮಿಷ.
ಈ ಬೇರೆ ಮಾಲ್ಗಳಿಗಿಂತ ಏನೇನು ಡಿಫರೆನ್ಸ್ ನೋಡಿ.
ನಾ ಹೇಳ್ದಲ್ಲ, ಒಂದು ಸ್ಕ್ವೇರ್ ಫೀಟ್ ಡಿಫ್ರೆನ್ಸ್ ಇದೆ. ಅದಾದ್ಮೇಲೆ ಕಲೆಕ್ಷನ್ಸ್, ಪ್ರತಿ ಆ, ಒಂದು ಶೋರೂಮ್ ನಾನು ಭೇಟಿ ಕೊಟ್ಟಾಗ ಒಂದೊಂದು ಶೋರೂಮ್ ಅಲ್ಲಿ ಇಲ್ಲ ಒಂದೊಂದು ಅಂಗಡಿಲಿ ಹಲವಾರು ಕಲೆಕ್ಷನ್ಸ್ ಇರುತ್ತೆ. ಸೊ ಇಲ್ಲಿ ಒಂದು ಅಷ್ಟು ಯೂನಿಕ್ ಕಲೆಕ್ಷನ್ಸ್ ಇರ್ಬೋದು, ಬೇರೆ ಕಡೆ ಒಂದಷ್ಟು ಯೂನಿಕ್ ಕಲೆಕ್ಷನ್ಸ್ ಇರ್ಬೋದು. ಇಲ್ಲಿ ಆಫರ್ಸ್ ಗಳು ಜಾಸ್ತಿ ಇರ್ಬೋದು, ಬೇರೆ ಕಡೆ ಆಫರ್ಸ್ ಗಳು. ಸೊ it depend ಡಿಫ್ ಅಂದ್ರೆ ಒಂದೊಂದು ಇದರಲ್ಲಿ ಡಿಪೆಂಡ್ ಆಗುತ್ತೆ. ಆಫರ್ಸ್ ಆಗಿರ್ಬೋದು, ನಿಮ್ಮ ರೇಟ್ ಆಗಿರ್ಬೋದು, ಕೆಲವೊಂದ್ ಕಡೆ ಅಫೋರ್ಡಬಲ್ ಆಗಿರುತ್ತೆ. ಸೊ this is what ನಾನು ಅಬ್ಸರ್ವ್ ಮಾಡಿದ್ದು.
ಮೇಡಮ್, ಆಯ್ತು.
ಖರೀದಿ ಮಾಡಿದ್ರಿ ಮೇಡಮ್?
ಈ ಭಾಗದಲ್ಲಿ
ಸರಿ ಮೇಡಮ್, ಖರೀದಿ ಏನಾದ್ರು ಮಾಡಿದ್ರಿ ಸರ್?
ಇಲ್ಲ, ಮಾಡ್ಲಿಲ್ಲ.
ಮಾಡೋದ್ಯಾಕೆ? ಗಿಫ್ಟೇ ಕೊಡ್ತಾರೆ ಈಗ.
ನಂದು ಯಾವ್ದು ವೆಡ್ಡಿಂಗ್ ಸದ್ಯಕ್ಕೆ ಸೀಸನ್ ಇಲ್ಲದೆ ಇರೋದ್ರಿಂದ.
ಸುದ್ದಿ ಹಬ್ಬಿದೆ ಮೇಡಮ್,
ಆ?
ಸುದ್ದಿ ಹಬ್ಬಿದೆ.
ಅದಕ್ಕೆ ಹೇಳಿದ್ದು ವೆಡ್ಡಿಂಗ್ ಸೀಸನ್ ಇನ್ನು ಸ್ಟಾರ್ಟ್ ಆಗಿಲ್ಲ ಅಲ್ವಾ? ಅದಕ್ಕೆ. ಎಲ್ಲಿ ಇವರೆಲ್ಲ ಎಲ್ಲರೂ ಆಹ್ವಾನ ಆಗ್ತೀರಾ?
ಮೇಡಮ್, ಯಾವಾಗ madam marriage?
Very soon.
Love marriage, arrange marriage madam?
Madam, ಈಗ ಈ ಭಾಗದಲ್ಲಿ
Marriage marriage ಆಗೋದಂತೂ ಕನ್ಫರ್ಮ್. ಹಾ ಸರ್.
ಈ ಭಾಗದಲ್ಲಿ ಶಾಪಿಂಗ್ ಮಾಲ್ಗಳೆಲ್ಲ ಜಾಸ್ತಿ ಬರುತ್ತೆ. ಹಾಗೆ ಉದ್ಯೋಗ ಸೃಷ್ಟಿನೂ ಜಾಸ್ತಿ ಆಗ್ತದೆ, ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತದೆ.
ಖುಷಿ ಅಲ್ವಾ? ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆ, ಸಿಗ್ತಿದೆ, ಅವ್ರಿಗೆ ಆಪರ್ಚುನಿಟಿ ಸಿಗ್ತಿದೆ ಅಂದ್ರೆ.
ಮಾಲ್ಗಳು ಸ್ಟಾರ್ಟ್ ಆಗೋದ್ರಿಂದ ವುಮೆನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ. ಈ ಬಗ್ಗೆ ನೀವೇನು ಹೇಳ್ತೀರಾ?
ಇದ್ರ ಬಗ್ಗೆ I am very happy. ನೀವೇನ್ ಹೇಳ್ತೀರಾ ಹೇಳಿ? You are happy ಅಷ್ಟೇ.
ನಮಗೂ ಖುಷಿ ಇದೆ. ನಮಗ್ ಖುಷಿ ಇದ್ದಲ್ಲೇ ನೀವು ಅದ್ರ ಬಗ್ಗೆ ಹೇಳಿ.
ಖುಷಿ ನಂಗೆ ಈ- ಈ ಒಂದು ಭಾಗದಲ್ಲಿ ಇಷ್ಟು ಶಾಪಿಂಗ್ ಮಾಲ್ಸ್ ಓಪನ್ ಆಗ್ತಿರೋದು ಅಂಡ್ ಹೆಣ್ಣು ಮಕ್ಳಿಗೆ ಅವಕಾಶಗಳು ಸಿಗ್ತಿರೋದು, ಕೆ- ಆ ಒಂದು ಕೆಲಸ ಮಾಡೋದಕ್ಕೆ. I am very happy. ತುಂಬಾ ಖುಷಿ ಇದೆ. ಹೆಣ್ಮಕ್ಳು, ಆ, ಗಂಡ್ಮಕ್ಳು ಬೆಳೀಲಿ, ಹೆಣ್ಮಕ್ಳು ಬೆಳೀಲಿ, ಎರಡು ಇಬ್ರಿಗೂ ಸಮಾನತೆ ಈಕ್ವಲ್ ಆಗಿರ್ಲಿ ಅಂತ ಅಷ್ಟೇ.